ಅಲ್ಲೇ ಅದು ಬಾಜುಕಿರೋರು ಕೇತೇಶ್ವರ ಅಂತ ಮಾಡ್ರಿ ಅಂತ ಅಭಿಪ್ರಾಯ ವ್ಯಕ್ತಪಡಿಸ್ಯಾರ. ನಾನೇನ್ ಹೇಳ್ತೇನೆ ಅಂದ್ರ, ಆ ಅಲಿಗೇರಿ ಕ್ರಾಸ್ಗೆ ಕಿತ್ತೂರು ಚೆನ್ನಮ್ಮ ಸರ್ಕಲ್ ಮಾಡಿ, ಈ ಮೇದಾರ್ ಓಣಿ ಎದುರಿಗಿರ್ತಕ್ಕಂಥ ಫಾರೆಸ್ಟ್ ಆಫೀಸಿನ ಎದುರಿಗಿರ್ತಕ್ಕಂಥ ಸರ್ಕಲ್ ಐತಲ್ಲ, ಆ ಸರ್ಕಲ್ಗೆ ಕೇತೇಶ್ವರ ಸರ್ಕಲ್ ಅಂತ ಮಾಡಿ ಅನೌನ್ಸ್ ಮಾಡ್ರಿ.
ಓಕೆ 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 ಸರ.
ಹೌದಾ? ಎಲ್ಲವೂ ಎಲ್ಲರಿಗೂ ಸಮಾಧಾನ ಮಾಡ್ತಕ್ಕಂಥದ್ದು.
ಆಯ್ತು, ಓಕೆ ಅಣ್ಣ, ಓಕೆ.
ಸರ್, ಉಳಿದ ಸರ್ಕಲ್ ಪೊಲೀಸ್ ಇಲಾಖೆಯಿಂದ ಸಾಕಷ್ಟು ನಗರಸಭೆ ಪೌರಾಯುಕ್ತರ ಸಭೆಗೆ, ಕೌನ್ಸಿಲ್ ಸಭೆಗೆ ಸಾಕಷ್ಟು ವಿಷಯಗಳನ್ನ ಗಮನಕ್ಕೆ ತಗೊಂಡ್ಬಂದಿದ್ದಾರೆ. ರಾಣೇಬೆನ್ನೂರು ನಗರದಲ್ಲಿ ಒಂದು ಕಾನೂನು ಸುವ್ಯವಸ್ಥೆ ಹದಗೆಡ್ತಾ ಇದೆ ಮತ್ತು ಒಂದೇ ವೃತ್ತಕ್ಕೆ ಹಲವಾರು ಸಮಾಜಗಳು ಪೈಪೋಟಿ ಬಿದ್ದು ನಾಮಕರಣ ಮಾಡ್ತಾ ಇದ್ದವು, ಕಾನೂನು ಸುವ್ಯವಸ್ಥೆ ಧಕ್ಕೆ ಆಗ್ತಾ ಇದೆ. ಇನ್ನು ಈ ಪ್ರವೃತ್ತಿ ಈಗೇನೋ ಒಂದು ಅನಧಿಕೃತ ವೃತ್ತಗಳದವು.
ಬಂದರ್ದ ಅದ ಒಂದ ಈಗ.
ಈಗ ನಿಯಮಾನುಸಾರ ಈಗ ಏನೋ ಒಂದು ಒಂದ್ ಸರ್ ಸಾಮಾನ್ಯ ಒಂದು ಸಾಮಾನ್ಯ ಸಭೆಯಲ್ಲಿ
ಅಲ್ಲ ಸರ, ಸರ ಸರ ನಾವು ಹೇಳ
ಪ್ರಕಾರ ನೀವು ಸಂಪೂರ್ಣವಾಗಿ ಅಧಿಕಾರ ಪೌರಾಯುಕ್ತರಿಗೂ ಮತ್ತು ನಮ್ಮ ಅಧ್ಯಕ್ಷರಿಗೂ
ಒಟ್ಟು ಪಾಸ್ ಅನ್ನಪ್ಪ.
ಪಾಸ ಪಾಸ.
ಕೊಟ್ಟು ನಾವು ಪಾಸ್ ಮಾಡಿರ್ತೇವ್ರಿ. ನೀವು ಅದ್ರ ಪ್ರಕಾರ ನಿಯಮಾನುಸಾರ ಕ್ರಮ ತಗೋರಿ. ಹಾ, ಆ ಅಧ್ಯಕ್ಷರು ಒಳಪಟ್ಟ ವಿಷಯಗಳ ಒಂದೇ ವಿಷಯ ಓದ್ರಿ.
ನ- ನಗರಸಭೆಗೆ ನಿಯಮಾನುಸಾರ ಅರ್ಜಿ ಸಲ್ಲಿಸಿ, ಸಾಮಾನ್ಯ ಸಭೆಯಲ್ಲಿ ಚರ್ಚೆ ಮಾಡಿ, ಆಕ್ಷೇಪಣೆಗಳನ್ನ ಕಾಲ್ ಮಾಡಿದ ನಂತರ
ಹೌದು ಹೌದು ಹೌದು. ಇನ್ ಮುಂದೆ ಯಾರಾದ್ರೂ ಹ್ಮ್.
ಸರ, ನಾನು ಹೇಳ್ತೇನೆ ಗೊತ್ತ್ರಾ?
ಆಕ್ಷೇಪಣೆ ಕಾಲ್ ಮಾಡಿ, ಆಕ್ಷೇಪಣೆ ಬಂದ ನಂತರ ಮತ್ತೊಂದು ಸಾಮಾನ್ಯ ಸಭೆ ಮಾಡಿ ಜಿಲ್ಲಾಧಿಕಾರಿಯವರ ಮುಖಾಂತರ.
ಸರ, ಈಗ
ನೀವು ಹೇಳೋ ಪ್ರಕಾರ ಮುಂದೆ ಯಾರು ಹಾಕ್ಬೇಕಾದ್ರೆ ಪರವಾನಗಿ ತಗೊಂಡು ಹಾಕ್ರಿ ಅಂತ ಹೇಳಿ.
ಅಲ್ಲ, ಪ-
ಅಧ್ಯಕ್ಷರಿಗೆ ಒಳಪಟ್ಟ ವಿಷಯ ಎಂಬತ್ನಾಲ್ಕು ಬಾರ್ ಒಂದು.
ಅಲ್ಲ.